ಹಿಂದೆ ಲಿಂಗದ ಆಧಾರದ ಮೇಲೆ ತಾರತಮ್ಯ ಇತ್ತು. ಮಹಿಳೆ ಮನೆಯಿಂದ ಹೊರಬರುವಂತಿರಲಿಲ್ಲ, ಪುರುಷನ ಎದುರು ತಲೆ ಎತ್ತಿ ನಿಲ್ಲುವಂತಿರಲಿಲ್ಲ. ಇತ್ತೀಚೆಗೆ ಜಗತ್ತಿನಲ್ಲಿ ಪುರುಷನಿಗೆ ಸರಿಸಮನಾಗಿ ಮಹಿಳೆ ಸಾಧನೆ ಮಾಡ್ತಿದ್ದಾಳೆ. ಈಗಲೂ ಪುರುಷ ಪ್ರಧಾನ ಸಮಾಜವೇ ಇದ್ರೂ ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ಪುರುಷನಿಗೆ ಸರಿಸಮನಾಗಿ ಅವಕಾಶ ಪಡೆದುಕೊಳ್ತಿದ್ದಾಳೆ. ಆದರೆ ಬುಡಕಟ್ಟು ಆದಿವಾಸಿಗಳಲ್ಲಿ ಇಂದಿಗೂ ಪುರುಷರದ್ದೇ ಪ್ರಾಬಲ್ಯ. ಅವರು ಇಂದಿಗೂ ಅವರದ್ದೇ ಸಂಸ್ಕೃತಿ ನಿಯಮಗಳನ್ನು ಪಾಲಿಸ್ತಾ ಬದುಕ್ತಾ ಇದ್ದಾರೆ. ಅಂಥದ್ದೇ ಒಂದು ಬುಡಕಟ್ಟು ಜನಾಂಗದ ಹಳ್ಳಿಯಲ್ಲಿ ಸಂಪೂರ್ಣವಾಗಿ ಪುರುಷರಿಗೆ ನಿಷೇಧ ಇದೆ. ಕೀನ್ಯಾದ ಉತ್ತರ ಭಾಗದಲ್ಲಿರೋ ಉಮೋಜೋ ಊಸೋ ಎಂಬ ಹಳ್ಳಿಯಲ್ಲಿ ಪುರುಷರಿಗೆ ನಿರ್ಬಂಧ ಇದೆ. ಇಲ್ಲಿ ಮಹಿಳೆಯರದ್ದೇ ಪಾರುಪತ್ಯೆ. ಹಾಗಂತ ಇದೇನು ಬುಡಕಟ್ಟು ಸಾಂಬರು ಜನಾಂಗದ ಸಂಪ್ರದಾಯ ಅಂತೇನೂ ಇಲ್ಲ. ಇವರೆಲ್ಲ ದೌರ್ಜನ್ಯ, ಅತ್ಯಾಚಾರ, ಬಲವಂತದ ವಿವಾಹಗಳಿಗೆ ಬಲಿಯಾಗಿ ಪುರುಷರ ದೌರ್ಜನ್ಯದಿಂದ ರೋಸಿ ಹೋಗಿ ಹೊರಬಂದವರು. ಸಾವಿರದ ಒಂಬೈನೂರ ತೊಂಬತ್ತರ ಸುಮಾರಿಗೆ ಬ್ರಿಟಿಷ್ ಸೈನಿಕರು ಕೀನ್ಯಾಗೆ ಮಿಲಿಟರಿ ತರಬೇತಿಗೆ ಬರ್ತಾ ಇದ್ರು. ಹಾಗೆ ಬಂದ ಸೈನಿಕರು ಬುಡಕಟ್ಟು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗ್ತಿದ್ರು. ಆ ಸೈನಿಕರ ದೌರ್ಜನ್ಯ ತಡೆಯಲು, ಅತ್ಯಾಚಾರದ ಬಳಿಕ ನ್ಯಾಯ ಪಡೆಯಲು ಆ ಮಹಿಳೆಯರು ಶಕ್ತಿಹೀನರಾಗಿದ್ರು. ಅದೊಂದು ದಿನ ಬ್ರಿಟಿಷ್ ಸೈನಿಕರಿಂದ ಸಾಂಬರು ಜನಾಂಗದ ಹದಿನಾಲ್ಕು ಯುವತಿಯರ ಮೇಲೆ ಅತ್ಯಾಚಾರವಾಯಿತು. ಆ ನಂತರ ಬುಡಕಟ್ಟು ಸಮುದಾಯ ಆ ಮಹಿಳೆಯರನ್ನ ಅವಮಾನಿಸ್ತು. ಅವರನ್ನ ಮದುವೆ, ಕುಟುಂಬಕ್ಕೆ ಅನರ್ಹರೆಂದು ಘೋಷಿಸಲಾಯಿತು. ಇದನ್ನ ಪ್ರತಿಭಟಿಸಿದ್ದ ಬುಡಕಟ್ಟಿನ ಮಹಿಳೆ ರೆಬೆಕ್ಕಾ ಲೋಲೋಸೋಲಿ ಮಹಿಳೆಯರ ಹಕ್ಕುಗಳ ಬಗ್ಗೆ ಶಿಕ್ಷಣ ನೀಡೋ ಮೂಲಕ ಅವರಿಗೆ ಸಹಾಯ ಮಾಡಲು ಯತ್ನಿಸಿದ್ಲು. ಇದರಿಂದ ಸಾಂಬರು ಪುರುಷರು ಅವರನ್ನ ಕ್ರೂರವಾಗಿ ಥಳಿಸಿದ್ರು. ಸಿಡಿದೆದ್ದ ಲೋಲೋಸೋಲಿ ತನ್ನ ಗಂಡನನ್ನ ತೊರೆದು ಆ ಹದಿನಾಲ್ಕು ಜನ ಸಂತ್ರಸ್ತರೊಂದಿಗೆ ಗ್ರಾಮದಿಂದ ಓಡಿ ಹೋಗಿ ಹೊಸ ಜೀವನ ಆರಂಭಿಸಿದ್ಲು. ಸಂತ್ರಸ್ತ ಮಹಿಳೆಯರ ಒಗ್ಗೂಡಿಸಿ umoja ಹೆಸರಿನ ಮಹಿಳೆಯರದ್ದೇ ಗ್ರಾಮ ಸ್ಥಾಪಿಸಿದ್ಲು. ಸ್ವಾಹಿಲಿ ಭಾಷೆಯಲ್ಲಿ umoja ಅಂದ್ರೆ ಏಕತೆ. ಹದಿನಾಲ್ಕು ಸಂತ್ರಸ್ತರ ಆಶ್ರಯ ಸ್ಥಳವಾದ ಉಮೋಜೋ ಬರ್ತಾ ಬರ್ತಾ ಪುರುಷರ ದೌರ್ಜನ್ಯದಿಂದ ನಲುಗಿದವರಿಗೆ ಸಾಂತ್ವನದ ಗ್ರಾಮವಾಗಿದೆ. ಇಲ್ಲಿಗೆ ಮಕ್ಕಳೂ ಸೇರಿ ಇನ್ನೂರಕ್ಕೂ ಹೆಚ್ಚು ಜನರಿದ್ದಾರೆ. ಆದರೂ ಕೀನ್ಯಾದ ಹಲವೆಡೆ ಈಗಲೂ ಪುರುಷರೇ ಪ್ರಧಾನ. ಸಾಂಬುರು ಜನಾಂಗದ ಪದ್ಧತಿಯಂತೆ ಮಹಿಳೆಯರು ಯಾವುದೇ ಹಣ, ಭೂಮಿಗೆ ಅನುಮತಿ ಇಲ್ಲ. ಸಮಾನತೆಯ ಕಲ್ಪನೆಯನ್ನ ಇಲ್ಲಿನ ಪುರುಷರು ಹಿಂಸಾತ್ಮಕವಾಗಿ ವಿರೋಧಿಸ್ತಾರೆ. ಆದರೆ umoja ಗ್ರಾಮದಲ್ಲಿ ಮಾತ್ರ ಮಹಿಳೆಯರೇ ಸರ್ವಸ್ವ.